ಇಂದು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಅವರು ಮಾತನಾಡಿ, ಇದೇ ತಿಂಗಳ 15ರಂದು ಜರುಗುವ ಸಂತ ಸೇವಾಲಾಲ್ ಅವರ ಜಯಂತ್ಯೋತ್ಸವ ಆಚರಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಕುರಿತಾಗಿ ಸವಿವರವಾಗಿ ತಿಳಿಸಿದರು.
ಅಂತಂದ್ರೆ ಇದೇ ತಿಂಗಳ 15ನೇ ತಾರೀಕು ನಮ್ಮ ಸಮಾಜದ ಗುರುಗಳಾದ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ 287ನೇ ಜಯಂತ್ಯುತ್ಸವ ಮಾಡ್ತಾ ಇದ್ದೀವಿ. ಇಡೀ ನಮ್ಮ ಜಿಲ್ಲೆಯ ಒಂದು ಸಮಿತಿ ವತಿಯಿಂದ ಅವತ್ತು ಸರ್ಕಾರನೂ ಎಲ್ಲ ಕಡೆ ಆಚರಣೆ ಮಾಡ್ತದ. ಸರ್ಕಾರ ವತಿಯಿಂದ ಏನಪ್ಪ ಅಂತಂದರೆ ರಂಗಮಂದಿರದಲ್ಲಿ ಆಗ್ತಾಯಿದೆ. ಮತ್ತು ಎಲ್ಲ ನಮ್ಮ ಯುವಕ ಬಾಂಧವರು ಮತ್ತು ಸಮಾಜದ ಒಂದು ಜಿಲ್ಲಾ ಕಮಿಟಿ ವತಿಯಿಂದ ಸಾಯಂಕಾಲ 6 ಗಂಟೆಯಿಂದ ಹಿಡಿದು 10 ಗಂಟೆವರೆಗೆ ನಮ್ಮ ಬಂಜಾರ ಸಮುದಾಯದ ಸಂಸ್ಕೃತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಬಂಜಾರ ಭವನಲ್ಲಿ, ಐವನ್ ಶೈನ್ ರೋಡಲ್ಲಿ ಬಂಜಾರ ಭವನಲ್ಲಿ ಸಾಯಂಕಾಲ 6 ಗಂಟೆಯಿಂದ 10 ಗಂಟೆವರೆಗೆ ಬಂಜಾರ ಸಂಸ್ಕೃತಿ ಕಾರ್ಯಕ್ರಮ ಜರುಗುತ್ತೆ ಮತ್ತು ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತ್ಯುತ್ಸವವನ್ನು ಜರುಗುತ್ತೆ. ಅಲ್ಲಿ ನಮ್ಮ ಸಮುದಾಯದ ಖ್ಯಾತ ಸಿಂಗರ್ಗಳು, ಆ್ಯಕ್ಟ್ರುಗಳು ಆ ಒಂದು ಸಮಾಜದ ಸಂಸ್ಕೃತಿ ಕಾರ್ಯಕ್ರಮದಲ್ಲಿ ಭಾಗ ಆಗ್ತಾ ಇದ್ದಾರೆ. ತಾವೆಲ್ಲರೂ ಕೇಳಿರ್ಬೋದು ಅಥವಾ ತಮಗೆ ನಾನು ತಿಳಿಸಿಕೊಡ್ತೀನಿ. ಸಂಜು ರಾಠೋಡ್ ಅಂಥೇಳಿ ಈ ಗುಲಾಬಿ ಸಾಡಿ ಲಾಲ್ ಲಾಲ್ ಅಂತೇಳಿ ಹಾಡಾಡಿದ್ದು ಮತ್ತು ಶೇಕಿ ಶೇಕಿ ಹಾಡಾಡಿರುವಂಥದ್ದು. ಅವರು ಒಂದು ಬಾಲಿವುಡ್ಡು ಮತ್ತು ಭಾಳಷ್ಟು ಹಾಡುಗಳು ಹಾಡಿದ್ದಾರೆ ಅವರು. ಅವರು ಭಾಳ ಫೇಮಸ್ಸು. ಅಂಬಾನಿ ಮದುವೆಯಲ್ಲಿಯೂ ಸಹ ಅವ್ರಿಗೆ ಪ್ರೋಗ್ರಾಮಿನ ಸ್ಟೇಜ್ ಕೊಟ್ಟಿದ್ದರು. ಅಂಥ ಒಂದು ಖ್ಯಾತ ಗಾಯಕ ಸಂಜು ರಾಠೋಡ್ನು ಬರ್ತಾ ಇದ್ದಾರೆ. ಅದೇ ಥರ ಭಾಳಷ್ಟು ಟಾಲಿವುಡ್ಡು ಮತ್ತು ಬಾಲಿವುಡ್ಡು, ಅದೇ ಥರ ನಮ್ಮ ಬಂಜಾರ ಸಮುದಾಯದಿಂದಲೇ ಸಂಬಂಧ ಇರೋರು ಬಂದು ಈ ಒಂದು ಸಂಸ್ಕೃತಿಯ ಕಾರ್ಯಕ್ರಮ ಇದೆ. ಇದು ರಸಮಂಜರಿ ಅಲ್ಲ, ಖಾಲಿ ನಮ್ಮ ಸಮಾಜದ ಭಾಳಷ್ಟು ಯುವಕರಲ್ಲಿ ಮತ್ತು ಭಾಳಷ್ಟು ಹೊಸ ಏನು ಜನ್ರೇಷನಲ್ಲಿ ಒಂದು ಸ್ಥಾನಕ್ಕೆ ಬರ್ತಾ ಇರೋ ನಮ್ಮ ಹುಡುಗರು, ನಮ್ಮ ಈ ಇಂಥ ಖ್ಯಾತ ಗಾಯಕದವರು, ಖ್ಯಾತ ಆ್ಯಕ್ಟ್ರೆಸ್ಗವರು, ಅವ್ರಿಗೊಂದು ಒಂದು ಸ್ಟೇಜ್ ಹಂಚ್ಕೊಳ್ತಾ ಇದ್ದೀವಿ, ಸಂಸ್ಕೃತಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅವ್ರಿಗೆ ಕರೆಸಿ ಒಂದು ನಮ್ಮ ಗುಲ್ಬರ್ಗದಲ್ಲಿ ಇಂಥವ್ರು ಇಂಥವ್ರು ನಮ್ಮ ಸಮಾಜದಲ್ಲಿ ಬೆಳೀತಾ ಇದ್ದಾರೆ, ನಾವೆಲ್ಲರೂ ಬೆಳಿಬೇಕಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಮೇನಾಗಿ ಹೇಳ್ಬೇಕಂದ್ರೆ ಇದು ಸೇವಾಲಾಲ್ ಮಹಾರಾಜರ ಜಯಂತಿ, ಅದಾದಮೇಲೆ ಈ ಕಾರ್ಯಕ್ರಮ ಜರುಗೋದು.
Bureau report, SSV news, Kalaburagi.